ನೋಡಿ, ಇದು ಕಿತ್ತಳೆ ಹಣ್ಣಿನ ಸಿಪ್ಪೆದು ಗೊಜ್ಜು ತುಂಬ ಆರೋಗ್ಯಕರವಾದದ್ದು. ಮೌತ್ ಫ್ರೆಶ್ನರ್ ಆಗಿ ಕೆಲಸ ಮಾಡುತ್ತೆ. ಆರೋಗ್ಯದ ಬೇರೆ ಎಷ್ಟೋ ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದೇ ಕಿತ್ತಳೆ ಸಿಪ್ಪೆ ಒಳ್ಳೆಯದು ಅಂತ ನಾನು ತುಂಬ ಮುಂಚೆನೇ ಚಟ್ನಿ ಪುಡಿ ಮಾಡೋದು ತೋರಿಸಿದ್ದೀನಿ. ಅದು ಕನಿಷ್ಠ ಅನ್ನಕ್ಕೆ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲದೆ ಇದ್ದರೂ ಕೂಡ ಸುಮ್ಮನೆ ಅವಾಗವಾಗಲೇ ಬಾಯಿಗೆ ಹಾಕ್ಕೊಂಡು ತಿಂದು ನಾವು ಆರೋಗ್ಯನ ಹೆಚ್ಚಿಸ್ಕೊಳ್ಬಹುದು ಅನ್ನೋದಕ್ಕೋಸ್ಕರ. ಇದು ನೋಡಿ, ಒಂದು ಕಿತ್ತಳೆ ಹಣ್ಣನ್ನು ಸಿಪ್ಪೆಯನ್ನು ಬಿಡಿಸಿಟ್ಕೊಳ್ತೀನಿ. ಇವಾಗ ಮೊದಲೇ ಹಣ್ಣನ್ನು ತೊಳೆದಿಟ್ಕೊಂಡಿರಬೇಕು. ಇದರ ಒಳಗಡೆ ಇದು ಈ ಥರ ಬಿಳಿ ಇದೆಲ್ಲ ಸ್ವಲ್ಪ ಆದಷ್ಟು ತೆಗೆದು ಬಿಡಬೇಕು. ದೊಡ್ಡ ಚಮಚಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಚಿಟ್ಕುಟ್ಟಿದೆ. ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ಕಿತ್ತಳೆ ಹಣ್ಣಿನ ಸಿಪ್ಪೆ ಮೊದಲೇ ತೊಳೆದು ಇಟ್ಕೊಂಡಿದ್ದೀವಿ ಗೊತ್ತಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಳ್ಳೋಣ. ಈಗ ಸ್ವಲ್ಪ ಹುರಿದಿದ್ದೀನಿ ನೋಡಿ, ಇದು ಮೆತ್ತಗಾಗಿದೆ. ಈಗ ಇಷ್ಟು ಮೆತ್ತಗಾದರೆ ಸಾಕು. ಇದಕ್ಕೆ ಒಂದು ಚಮಚ ಉಪ್ಪು, ಒಂದು ಚಮಚ ಸಾರಿನ ಪುಡಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ರಸ ಹಾಕ್ಕೊಳ್ತಾ ಇದ್ದೀನಿ. ಇದು ಹುಳಿ ಸಿಹಿ ಎರಡು ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ನೀರು ಕೂಡ ಹಾಕಬೇಕು, ಇನ್ನು ಹಾಕ್ತೀನಿ ಈಗ. ನೋಡಿ, ಇಷ್ಟು ಗಾತ್ರದ ನಿಂಬೆ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೆ. ಬೆಲ್ಲ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಹೋಳನ್ನು ತಿರ್ಗಾ ಇನ್ನೊಂದ್ಸಲ ಮುಟ್ಟಿ ನೋಡ್ಬೋದು, ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆತ್ತಗಾಗೋವರೆಗೂ. ಈ ನೀರು ಸ್ವಲ್ಪ ಗೊಜ್ಜಿನ ಅಂಶ ಬರೋವರೆಗೂ ಕುದೀಲಿ ಇದೆ. ಈ ಸಮಯದಲ್ಲಿ ಉಪ್ಪು ಖಾರ ನೋಡಿ ಏನಾದರೂ ಹಾಕ್ಕೋಬೋದು. ನನಗೆ ಇನ್ನೊಂದು ಚೂರು ಬೆಲ್ಲ ಹಾಕೋಣ ಅನ್ನಿಸ್ತು, ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಆದರೆ ನೀರು ಇನ್ನೊಂದು ಚೂರು ಇನ್ನೂ ಇಂಗಬೇಕು. ಇದು ಎಷ್ಟು ಆರೋಗ್ಯಕರ, ಹಣ್ಣಿಗಿಂತ ಸಿಪ್ಪೆನಲ್ಲೇ ಇವಾಗ ಸಿ ವಿಟಮಿನ್ ಜಾಸ್ತಿ ಇದೆ ಅಂತ ಈಗ ಎಲ್ರಿಗೂ ಗೊತ್ತಾಗಿದೆ. ಆದರೆ ಇದು ಹಳೆ ಕಾಲದ ಅಡುಗೆ, ತುಂಬ ಹಳೆ ಕಾಲದಿಂದಲೂ ಇದನ್ನು ಮಾಡ್ತಾಯಿದ್ರು. ನೋಡಿ, ಇವಾಗ ಇದು ಆಗಿದೆ. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಸಿಪ್ಪೆ ಇನ್ನೂ ಮೆತ್ತಗೆ ಚೆನ್ನಾಗಿ ಮೆತ್ತಗಾಗಿರುತ್ತೆ. ಇವಾಗ ನೋಡಿ, ಇದು ಇಷ್ಟು ಗಟ್ಟಿಯಾಗಿದೆ. ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಈಗ ತಣ್ಣಗಾಗಿದೆ ಪೂರ್ತಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.